ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಓ ಕರುಣಾಳು ದೇವಾ, ನೀನೊಬ್ಬನೇ ಕಾರಣಕರ್ತ. ಓ ಕರುಣಾಳು ದೇವಾ.
ಎಲ್ರಿಗೂ ನಮಸ್ಕಾರ. ನಾನು agumbe nataraj. guru nanak ಸಿಖ್ ಮತದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಈಗಾಗಲೇ ಮೊದಲನೇ ಸಂಚಿಕೆಯಲ್ಲಿ ಅವರ ಜನನ, ಅವರ ಇದು ಬೈರಾಗಿಯಾಗಿದ್ದು ಅದನ್ನೆಲ್ಲ ನಾನು ವಿವರಿಸಿದೆ.
ಇವನೇನು ದನ ಕಾಯನೋ ಕಾಯೋದಿಲ್ಲ, ಈಗ ವ್ಯಾಪಾರ ಮಾಡೋದಿಲ್ಲ, ಅದು ಮಾಡೋದಿಲ್ಲ, ಇವನೇನು ಕೊನೆ ಕೋಪ ಎಷ್ಟು ಬಂತು ಅಂದ್ರೆ ಎರಡು ಬಿಡ್ತಾನಂತ ಅವನಿಗೆ, ಎರಡು ಬಾರ್ಕೋಲ್ ಹೊಡೆದ ತೃಪ್ತಿ ಪಟ್ಕೋತಾನಂತೆ. ಸರಿ, ಆಮೇಲೆ ಆಧ್ಯಾತ್ಮದ ಕಡೆ ಯಾವಾಗ ಬಾಲಕ ತಿರುಗಿ ಮಾಡ್ತಾನೋ ತಂದೆ ಅವನಿಗೆ, ಓ ಇದು ಏನೋ ಆಗಿದೆ ಮಗನಿಗೆ, ಸ್ವಲ್ಪ ಏನೋ ಲೂಸ್ ತಲೆ ತಲೆ ಸ್ವಲ್ಪ ನಟ್ಟಿಗಿಲ್ಲ ಇವನಿಗೆ, ಸೊ ವೈದ್ಯನ ಕರೆಸ್ತಾರಂತ. ಆಗಿನ ಕಾಲದಲ್ಲೇ ಒಬ್ಬ ವೈದ್ಯನ ಕರೆಸ್ಬಿಟ್ಟು, ಪಂಡಿತನ ಕರೆಸ್ಬಿಟ್ಟು ತಪಾಸಣೆ ಮಾಡ್ತಾನೆ. ನೋಡಪ್ಪ ನನ್ನ ಮಗ ಏನೋ ನನ್ನ ಮಗ ಈ ಥರ ಮಾಡ್ತೀಯಾನೆ, ಏನು ಸಮಾಚಾರ, ಏನು ಸ್ವಲ್ಪ ಪರೀಕ್ಷೆ ಮಾಡು ಅಂತ ಹೇಳ್ತಾನಂತೆ. ಅವನೇನು ಮಾಡ್ತಾನೆ, ಆವಾಗ ನಕ್ಬಿಟ್ಟು ನಾನಕರು ಹೇಳ್ತಾನಂತೆ, ಏನ ನನಗೇನು ತಪಾಸಣೆ, ನನ್ನ ತಪಾಸಣೆ ಮಾಡೋ ಬದಲು ನಿನ್ನ ತಪಾಸಣೆ ಮಾಡೋದು ಒಳಿತು, ನನಗೆ ದೇವರ ಮೇಲಿನ ಪ್ರೇಮ ಜ್ವರ ಹಿಡಿದಿದೆ, ಬೇರೆ ಯಾವುದು ಜ್ವರ ಇಲ್ಲ, ನನಗೆ ದೇವರ ಮೇಲೆ ಪ್ರೇಮ ಜ್ವರ ಬಂದ್ಬಿಟ್ಟಿದೆಯಪ್ಪ, ಅದನ್ನು ನಿವಾರಿಸಲು ಈ ದೇವನಿಗೆ ತಿಳಿದಿದೆ, ನೀನೇನು ವೈದ್ಯ, ನೀನು ನನಗೇನು ಬಂದು ನನಗೇನು ಮಾಡೋಕ್ಕೂ ಆಗಲ್ಲ, ಗೊತ್ತು ನನಗೆ ಜ್ವರ ಬಂದಿರೋದು, ಅದು ಪ್ರೇಮ ಜ್ವರ ಅಂತ ಹೇಳ್ತಾನೆ ಅವನು. ಸೊ ದೇವರ ಮೇಲಿನ ಜ್ವರ, ದೇವರ ಮೇಲೆ ಪ್ರೇಮ ಬಂದು ನಂಗೆ ಅದು ಜ್ವರ ಹಿಡ್ದಿದೆ ಹೊರತು ಇನ್ನೇನು ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತೇಳಿ ಅವನಿಗೆ ಕಳಿಸ್ಬಿಡ್ತಾನಂತೆ. ಸೊ ಇನ್ನೇನು ಮಾಡೋದು, ಈಗ ಹಿಂದಿನ ಕಾಲದಲ್ಲೂ ಈಗಿನ ಕಾಲದಲ್ಲೂ ಅದು ಇದ್ದಿದೆ ಅಲ್ವಾ. ಮಕ್ಕಳಿಗೆ ಅವ್ನು ಸರಿ ಹೋಗ್ಬೇಕು ಅಂತಂದರೆ ಅವನಿಗೆ ಮದುವೆ ಮಾಡಿ ಕೈ ಕಾಲು ಗಂಟೆ ಹಾಕಿ ಅವನಿಗೆ ಜವಾಬ್ದಾರಿ ಕೊಟ್ಬಿಟ್ರೆ ಅವನು ಎಲ್ಲ ಬಿಟ್ಬಿಟ್ಟು ಸಂಸಾರ ಒಂದು ಆಗ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ, ಸಂಸಾರ ಸಾಧಿಸ್ಕೊಂಡು ಹೋಗ್ತಾನೆ. ಮಕ್ಕಳು ಚೆನ್ನಾಗಿ ಏನು ಜವಾಬ್ದಾರಿ ಕೊಡಬೇಕು ಅಂತಂದರೆ ಅವ್ರಿಗೆ ಮನೆ ಮಠ ಮನೆ ಮದುವೆ ಮಾಡಾಕ್ಬಿಡ್ಬೇಕು. ಅವ್ರಿಗೆ ಮದುವೆ ಮಾಡಿದ್ರೆ ಸರಿ ಹೋಗ್ಬಿಡ್ತಾನೆ ಅಂತ ಹಿಂದಿನ ಕಾಲದಲ್ಲೆಲ್ಲ ಇತ್ತದು, ಈಗಲೂ ಕೆಲವರೆಲ್ಲ ಇರೋದು. ಸೊ ಅದೇ ಥರ ಇವನಿಗೆ ಮದುವೆ ಮಾಡಾಕ್ಬಿಡ್ತಾನೆ. ಸೊ ಗೃಹಸ್ಥಾಶ್ರಮ ಮಾಡ್ದ, ಅದು ಏನು ಮಾಡೋಕ್ಕಾಗಲ್ಲ, ಫೋರ್ಸ್ಫುಲಿ ಮಾಡಿದಾಗ ಏನು ಮಾಡೋಕ್ಕಾಗುತ್ತೆ. nanak ಒಪ್ಕೋತಾನೆ, ಮದುವೆ ಆಗುತ್ತೆ, ಸಂಸಾರ ಹುಡ್ತಾನೆ, 2 ಮಕ್ಕಳು ಆಗ್ತದೆ. ಸೊ ಆವಾಗ ವಯಸ್ಸು ಎಷ್ಟಾಗುತ್ತೆ ಒಂದು ನಾನಕಿಗೆ ಅಂದರೆ ಕೇವಲ 14, 15 ಅಥವಾ 14 ಆಗಿರ್ಬೋದು ಅಂತ ಊಹೆ ಅದು. ಕೆಲವರ ಅಭಿಪ್ರಾಯ ಅವನಿಗೆ 18 ಆಗಿತ್ತು ಅಂತ ಕೆಲವರು ಹೇಳ್ತಾರೆ, ಅದು ಸರಿಯಾಗಿ ಅದು ನಿಖರವಾಗಿ ಗೊತ್ತಿಲ್ಲ ಅದು. ಒಟ್ಟಾರೆ ಅವನಿಗೆ ಮದುವೆ ಆಗ್ತದೆ, 2 ಮಕ್ಕಳು ಆಗ್ತದೆ. ಈಗ ಜವಾಬ್ದಾರಿ ಬಂತು, ಅವ್ರು ಹೇಳಿ ತಂದೆ ತಾಯಿ ನೆನೆಸ್ದಂಗೆ ಈಗ ಜವಾಬ್ದಾರಿ ಬಂದ್ಬಿಡ್ತು. ಮಕ್ಕಳು ಸಾಕ್ಬೇಕಲ್ಲ, ಹೆಂಡ್ತಿನ ಸಾಕ್ಬೇಕಲ್ಲ, ಕೆಲಸ ಮಾಡಲೇಬೇಕಲ್ಲ, ಅವಾಗ ನೌಕರಿ ಮಾಡಲೇಬೇಕಾಗ್ತದೆ. ಆವಾಗ ಏನು ಮಾಡ್ತಾನೆ, ಅವನ ಸಹಾಯಕ್ಕೆ ಅವನ ಹೆಂಡತಿ ಅಣ್ಣ ಬರ್ತಾನೆ, ಅವನ ಹೆಸರು ಜೈರಾಮ್ ಅಂತ. ಅವನೇನು ಮಾಡ್ತಾನೆ, ಅಲ್ಲಿ ನವಾಬ್ ಆಗಿರ್ತಾನಲ್ಲ, ಪಂಜಾಬ್ನ ನವಾಬ್ ಆಗಿರ್ತಾನೆ ಅವನು, ಫೇಮಸ್ ದೌಲತ್ ಖಾನ್ ಲೋಡಿ ಅಂತ ಅವನ ಹೆಸರು. ಅಲ್ಲಿ ಅವನು ಈಗಾಗಲೇ ಅವನು ಕೆಲಸ ಮಾಡ್ತಾ ಇರ್ತಾನೆ, ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಸೊ ಅಲ್ಲಿ ಒಂದು ಶಿಫಾರಸು ಮಾಡಿಬಿಟ್ಟು, ನೀನು ನನಗೆ ನನ್ನ ಭಾವ ಏನೋ, ನನ್ನ ತಂಗಿ ಗಂಡ ಏನೋ, ಇವನಿಗೆ ಒಂದು ಕೆಲಸ ಕೊಡಪ್ಪ ಅಂತ ಹೇಳ್ತಾನೆ. ಸೊ ಆಯಿತು ಅಂಥೇಳಿ ಅವನಿಗೆ ಕೆಲಸ ಸುಲ್ತಾನ್ಪುರಿನಲ್ಲಿ ಅವನಿಗೆ ಕೆಲಸ ಸಿಗ್ತದೆ. ಸೊ ಅಲ್ಲಿ ಸುಲ್ತಾನ್ಪುರಿಗೆ ಹೋಗಿ ಅಲ್ಲಿ ಹೋಗಿ ಸಂಸಾರ ಶುರು ಮಾಡ್ತಾನೆ, ನೌಕರಿ ಸಿಗ್ತದೆ. ಇದೇ ಸಮಯದಲ್ಲಿ ಇನ್ನೊಂದು ಒಂದು ಅದ್ಭುತ ಕಾರ್ಯ ನಡೀತದೆ. ಅಂದ್ರೆ ಏನು ಅಂದರೆ, ಅವನಿಗೆ ಒಬ್ಬ ಮುಸ್ಲಿಂ ಮರ್ದಾನ ಅಂತ ಅವನ ಹೆಸರು, ಅವನ ಪರಿಚಯ ಆಗ್ತದೆ. ಅವನೊಬ್ಬ ವಾದ್ಯ ನುಡಿಸೋದು ಒಬ್ಬ ಇದಾಗ್ತಾನೆ, ತಬಲಾನೋ ಅದೇನೋ ವಾದ್ಯ ಇರ್ತದೆ, ಆ ವಾದ್ಯ ನುಡಿಸೋನು ಆಗಿರ್ತಾನೆ ಅವನು, ಅವನ ಪರಿಚಯ ಆಗ್ತದೆ. ಸೊ ಇವನು ನೌಕರಿ ಮಾಡಿಕೊಂಡು ಹಾಡು ಬೇರೆ ಹೇಳ್ತಾ ಇದ್ದ. ನಾನು ಅದು ಹಾಡು ಕತ್ಕೊಂಡ್ಬಿಟ್ಟಿದ್ದೆ, ತಾನೇ ರಚಿಸಿದ ಒಂದು ಹಾಡುಗಳನ್ನೆಲ್ಲ ಹೇಳೋದು ಮಾಡೋದು ಅಂತ. ಸೊ ಪಕ್ವಾದ್ಯಕ್ಕೆ ಒಬ್ಬ ಬೇಕಲ್ಲ, ಸೊ ಇವನು ಸೇರ್ಕೊಂಡ್ಬಿಡ್ತಾನೆ ನಿನ್ನ ಜೊತೆಗೆ. ಇವನು ಬಾರ್ಸೋದಕ್ಕೆ ಸರಿ ಒಂದು ವಾದ್ಯ ಇಟ್ಕೊಂಡು ಅದಕ್ಕೆ ಸರಿಯಾಗಿ ಅವನ ಹಾಡಿಗೆ ಸರಿಯಾಗಿ ಬಾರಿಸೋ ಶುರು ಆ ವೃತ್ತಿ ಶುರು ಮಾಡಿಬಿಡ್ತಾರೆ. ಸೊ ಈಗ ಏನಾಗುತ್ತೆ, ಸುಮಾರು 10 ವರ್ಷಗಳ ಕಾಲ ದೌಲತ್ ಖಾನ್ ಲೋಡಿ ಬಳಿ ನೌಕರಿ ಮಾಡ್ದ nanak. ಆಮೇಲೆ ಒಂದು ದಿವಸ ಏನಾಗೋಗ್ಬಿಡುತ್ತೆ, ನದೀಲಿ ಸ್ನಾನ ಮಾಡುವಾಗ ಅವನು ಮುಳುಗ್ದವನು ಏಳಲೇ ಇಲ್ಲಂತೆ. ಜನ ಏನಾದ್ರು ಏನಾಯ್ತು ಇವನಿಗೆ ಏಳಲೇ ಇಲ್ವಲ್ಲ, ಮುಳುಗಿದವನು ಏಳಲೇ ಇದ್ದಾನೆ ಸತ್ತೋಗಿದ್ದಾನೆ ಅಂತ ಅರ್ಥ ಮಾಡ್ಕೊಂಡ್ಬಿಡುತ್ತೆ. ಆದರೆ ಇವನು ಸಾಯಲಿಲ್ಲ, ಅದು ಹೇಗೋ ಒಂದು ಬದುಕಿದ್ದ. ಬಂದಂತೆ 2-3 ದಿವಸ ಆದಮೇಲೆ ಹೊರಗೆ ಬಂದಂತೆ. ಹೊರಗೆ ಬಂದರೆ ಬದಲಾವಣೆ ಆಗೋಗಿತ್ತು, ಅವನಿಗೆ ಟ್ರಾನ್ಸ್ಫಾರ್ಮೇಷನ್ ಆಗಿತ್ತು. ಒಂಥರ ಒಂದು ವಿಚಿತ್ರ ರೀತಿಯಲ್ಲಿ ಅವನು ಆಡೋಕ್ಕೆ ಶುರು ಮಾಡ್ದ.
ಏನು ಅಂತಂದರೆ, ನಾನು ದೈವತ್ವ ಪಡೆದಿದ್ದೀನಿ, ಸಾಕ್ಷಾತ್ಕಾರ ಪಡೆದ್ಬಿಟ್ಟಿದ್ದೀನಿ, ದೇವರನ್ನು ನೋಡಿದ್ದೀನಿ, ಈ ಥರ ಎಲ್ಲ ಮಾತಾಡೋಕೆ ಶುರು ಮಾಡ್ತಾನೆ. ಏಕತ್ವ, ನಾಮ, ದಾನ, ಸ್ನಾನ, ಸೇವಾ, ಸ್ಮರಣೆ ಇದೆಲ್ಲ ಮಾಡು ಅಂತ ಹೇಳಿ ದೇವರು ನಂಗೆ ಅಣತಿ ಮಾಡಿಕೊಟ್ಟಿದ್ದಾರೆ. ಪರಬ್ರಹ್ಮ ಪರಮೇಶ್ವರನಾದ ದೇವರು ನನಗೆ ಗುರುದೇವ ಅಂಥೇಳಿ ಯಾರನ್ನು ಅವನು ಹರಿಸುತ್ತಾನೋ ಅವರಿಗೆ ದೇವರು ಹರಿಸುವಂತಾಗುತ್ತದೆ ಎಂದು ಹರಿಸಿ ದೇವರು ಅಂತರ್ಧಾನ ಆಗ್ಬಿಡ್ತಾನೆ. ಅಂದರೆ ಅವನಿಗೊಂದು ಸಾಕ್ಷಿ, ಬುದ್ಧನಿಗೆ ಯಾವ ಥರ ಬರ್ತದೋ ಹಾಗೆ ಇವನು ಜ್ಞಾನೋದಯ ಆಗ್ಬಿಡ್ತದೆ. ದೇವರೇ ಬಂದು ಹರಿಸ್ದಂಗೆ ನೀನು ಇನ್ಮೇಲೆ ಗುರುದೇವ ಆಗ್ತೀವಿ, ನೀನು ಯಾರಿಗೆ ದಾನ ಕೊಡ್ತೀಯ, ಯಾರಿಗೆ ನೀನು ಒಳ್ಳೇದು ಮಾಡ್ತೀಯ, ಏನು ಮಾಡಿದ್ರು ನಿನ್ನ ಮಾತು ಕೇಳಬೇಕು, ನೀನು ಒಂದು ಗುರು ಆಗಿರ್ತೀಯ, ನಿನಗೆ ಒಂದು ಜ್ಞಾನೋದಯ ಆಗಿದೆ ಅಂತ ಹೇಳಿ ಹರಿಸ್ಬಿಟ್ಟು ಅದು ನೀನು ಇನ್ನೊಬ್ರಿಗೆ ಅದೇ ಥರ ಮಾಡಿದ್ರೆ ಎಲ್ಲ ಒಳ್ಳೇದಾಗ್ತದೆ ಅನ್ನೋ ಥರ ಹೇಳ್ಬಿಟ್ಟು ಅಂತರ್ಧಾನ ಆಗ್ಬಿಡ್ತಾನಂತೆ ದೇವರು. ಸೊ ಆವಾಗ ಬದಲಾಗ್ಬಿಟ್ಟು ಬದಲಾವಣೆ ಆಗ್ಬಿಡ್ತದೆ. There is a transformation ಅಂತ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಆ ಥರ ಟ್ರಾನ್ಸ್ಫಾರ್ಮೇಷನ್ ಆಗ್ತದೆ, ದೇವರ ಸಾಕ್ಷಾತ್ಕಾರ ಆಗ್ಬಿಡ್ತದೆ. ಸೊ ಆವಾಗ ನೀನು ಡಿಸೈಡ್ ಮಾಡ್ಬಿಡ್ತಾನೆ, ಎಲ್ಲ ಇನ್ನು ನಾನು ಸಂಸಾರ ಇಟ್ಕೊಂಡ ಪ್ರಯೋಜನ ಇಲ್ಲ, ನನಗೆ ದೈವ ಸಾಕ್ಷಾತ್ಕಾರ ಆಗ್ಬಿಟ್ಟಿದೆ. ಸೊ ಅಂದ್ಬಿಟ್ಟು ತನ್ನಲ್ಲಿದ್ದ ಬಟ್ಟೆ ಬರೆ ವಸ್ತು ಎಲ್ಲ ಎಲ್ಲ ತೆಗೆದುಬಿಟ್ಟು, ಸಂಸಾರ ಎಲ್ಲ ತೆಗೆಸ್ಬಿಟ್ಟು, ಎಲ್ಲ ಬಿಟ್ಬಿಟ್ಟು ಅವನ ಜೊತೆಗೆ ಮರ್ದಾನನ ಜೊತೆಗೆ ಫಕೀರನ್ ಥರ ಆಗ್ಬಿಡ್ತಾನೆ. ಊರೂರಲ್ಲಿ ಶುರು ಮಾಡ್ಬಿಡ್ತಾನಂತೆ. ಸೊ ನವಾಬನ್ ಗೊತ್ತಾಗತ್ತಂತೆ, ಅರೆ ಕೆಲಸ ಮಾಡ್ತಿದ್ದವನು ಇದ್ದಕ್ಕಿದ್ದಂಗೆ ಬಿಟ್ಬಿಡೋಗ್ಬಿಟ್ನಲ್ಲ, ಫಕೀರ್ ಆಗ್ಬಿಟ್ನಲ್ಲ ಇವನಂತ ಕರ್ಕೊಂಬರ್ತಾನಂತ ಅವನ್ನ. ಅದಕ್ಕೆ ಅವನು, ಏಕಪ್ಪ ನಿಂಗೆ ಅದು ಏನಾಯ್ತು ನಿನಗೆ, ಯಾತಕ್ಕೆ ಈ ಡಿಸಿಷನ್ ತಗೊಂಡು, ನಿನಗೆ ಏನಾಯ್ತಿದು ಅಂತ ಕೇಳಿದಾಗ ಆವಾಗ ಅವನು ಹೇಳ್ತಾನಂತೆ, ಉತ್ತರ ಕೊಡ್ತಾನೆ ಅಂದರೆ ಹಿಂದೂ ಅಥವಾ ಮುಸ್ಲಿಂ ಯಾರೂ ಇಲ್ಲ, ನಾ ಕೋ ಹಿಂದೂ ನಾ ಮುಸಲ್ಮಾನ್. ಇದು ಫಸ್ಟ್ ಅವನು ಹೇಳಿದ್ದು ಯಾರಿಗೆ, ದೌಲತ್ ಖಾನ್ ಲೋಧಿಗೆ. ಅವನ ಪ್ರಶ್ನೆಗಳಿಗೆ ಉತ್ತರ ಕೊಡುವಾಗ, ನೋಡಪ್ಪ ನಾನು ಹಿಂದೂನೂ ಅಲ್ಲ, ನಾನು ಮುಸ್ಲಿಮೂ ಅಲ್ಲ, ನಾನು ಸಪ್ರೇಟು, ನಾನು ಪ್ರತ್ಯೇಕ, ನಾನು ದೈವ ಸಾಕ್ಷಾತ್ಕಾರ ಆಗಿದೆ, ನಾನೊಬ್ಬ ಫಕೀರ, ನಾ ಎಲ್ಲ ಬಿಟ್ಬಿಟ್ಟಿದ್ದೀನಿ, ನಾನೊಬ್ಬ ಸನ್ಯಾಸಿ ಥರ ಜೀವನ ಮಾಡ್ತೀನಿ, ನಾನು ಆ ಥರ ಹೇಳ್ಕೊಂಡ್ ಬಂದ್ಬಿಡ್ತಾನಂತೆ.
ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ ಕಬಳಿಸಿದ ಮಧ್ಯವರ್ತಿ ಶಾಣ್ಯ, ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ ಕಬಳಿಸಿದ ಮಧ್ಯವರ್ತಿ ಶಾಣ್ಯ, ಎಂಜಲೆಲೆಯ ಊಟ ಅತಿ ರುಚಿ, ಎಂಜಲೆಲೆಯ ಊಟ ಅತಿ ರುಚಿ, ಮೇಲೆ ಹೊರಳಾಡಿದರೆ ಅವರವರ ಅಭಿರುಚಿ, ಮೇಲೆ ಹೊರಳಾಡಿದರೆ ಅವರವರ ಅಭಿರುಚಿ, ಬೊಕ್ಕಸಕ್ಕೆ ಸೇರಬೇಕಾದ
ನಗನಾಣ್ಯ ಕಬಳಿಸಿದ ಮಧ್ಯವರ್ತಿ ಶಾಣ್ಯ ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ. ಸೊ ಏನು ಪರಿತ್ಯಾಗಿಯಾಗಿ ಸಂಸಾರ ಎಲ್ಲ ಪರಿತ್ಯಾಗಿ ಏನು ಫಕೀರ್ ಆಗ್ಬಿಡ್ತಾನೆ ಅಂತಂದರೆ, ಈ ಧರ್ಮ ವಿರೋಧಿ ಆಗಿದೆ. ಈಗ ನಾನು ಹಿಂದೂನೂ ಅಲ್ಲ ಅಥವಾ ಮುಸ್ಲಿಮೂ ಅಲ್ಲ ಅಥವಾ ಹಿಂದೂನೂ ಅಲ್ಲ, ಯಾರೂ ಇಲ್ಲ, ಮುಸ್ಲಿಮರು ಯಾರೂ ಇಲ್ಲ ಅಂತ ಹೇಳ್ಕೊಂಡು ಅಂದರೆ ಇವನು ಧರ್ಮ ವಿರೋಧಿ ಆಗಿದೆ ಅಂಥೇಳಿ ಕಾಜಿ ಇರ್ತಾನಲ್ಲ, ಮುಸ್ಲಿಂ ಕಾಜಿ, ಅವಾಗೆಲ್ಲ ಮುಸ್ಲಿಮ್ಸ್ ಆಡಳಿತ ಇದ್ದೇ ಇರ್ತದಲ್ಲ, ಅವ್ರ ಕಾಜಿಗಳಿಗೆ ಜಾಸ್ತಿ ಪವರ್ ಇದ್ದೇ ಇರ್ತದೆ. ಅವನು ದೂರು ಕೊಡ್ತಾನಂತೆ, ಇದು ಏನೇ ಇದು, ನೀನು ಯಾವನೋ ಬಂದ್ಬಿಟ್ಟು ನಾನು ಮುಸ್ಲಿಮು ಅಲ್ಲ, ನಾನು ಹಿಂದೂ ಅಲ್ಲ, ನಾನು ಸಪರೇಟ್ ಅಂತ ಹೇಳ್ತಾ ಇದ್ದಾನೆ, ಇದು ಧರ್ಮ ವಿರೋಧಿ ಕೆಲಸ ಇದು. ಒಂದು ದೂರು ಕೊಟ್ಟಾಗ ಅವನು ಕರೆಸ್ತಾನಂತೆ. ಆವಾಗ ಆ ಪ್ರಶ್ನೋತ್ತರದ ಭಾಳ ಚೆನ್ನಾಗಿದೆ. ಏನೇ ಇದು ಅರ್ಥ ಇದು, ನಾ ಕೋ ಹಿಂದೂ ನಾ ಮುಸ್ಲಿಮು ಅನ್ನೋದ್ರ ಅರ್ಥ ಏನು ಅಂತ ವಿಚಾರಣೆಯಲ್ಲಿ ಕೇಳ್ತಾನಂತ. ಅವಾಗ ಕೇಳೋವಾಗ ಅವನು ಉತ್ತರ ಕೊಡ್ತಾನೆ, ಮುಸ್ಲಿಮ್ನಾಗುವುದು ಬಹಳ ಕಷ್ಟಕರ. ಯಾರು ದೇವರ ಧರ್ಮದಲ್ಲಿ ಅತ್ಯಂತ ವಿಶ್ವಾಸವಿರಿಸಿಕೊಂಡು ಅಹಂಭಾವದ ಕೊಳೆಯನ್ನು ತೆರೆದು ಸತ್ಯ ತೆಗೆದು ಸ್ವಚ್ಛಗೊಂಡು ದೈವೇಚ್ಛೆಗೆ ತಲೆಬಾಗಿ ಹುಟ್ಟು ಸಾವುಗಳ ಬಗ್ಗೆ ಅವಿಶ್ವಾಸ ತೊಡೆದು ಮತ್ತು ಪ್ರತಿ ಜೀವಿಗಳ ಬಗ್ಗೆ ಕರುಣೆ ತೋರಿಸುವನೋ ಅಂಥವರನ್ನು ಸತ್ಯವಂತನಾದ ಮುಸ್ಲಿಂ ಎಂದು ಕರೆಯಬಹುದು ಅಂತ ಹೇಳ್ತಾನ ಅವನು. ಅಂದರೆ ಅವನು ಕುರಾನ್ ಗಿರಾನೆಲ್ಲ ಓದ್ಕೊಂಡಿರ್ತಾನೆ, ಅವನು ಓದ್ಕೊಂಡಿರ್ತಾನೆ ಈ ಥರ ಬರ್ತದೆ ಅವನ ಮನಸ್ಸಿನಲ್ಲಿ ಅಂತ ಹೇಳಿ. ಯಾಕೆಂದರೆ ಅಹಂಭಾವ, ನಾನೇ ಇದು ಸತ್ಯವಂತ, ನಾನೇ ಇಲ್ಲ ಅಂತ ಒಂದು ಅಹಂ ಇರ್ತದೆ ನೋಡಿ, ಅದು ಎಲ್ಲರಿಗೂ ಇರ್ತದೆ. ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾರಿಗಾರ ನನ್ಗೆ ನನ್ನ ಬಿಟ್ಟರೆ ಇಲ್ಲ ಅನ್ನೋ ಥರ ಅಹಂ ಇರ್ತಿತ್ತಲ್ಲ, ಅದನ್ನು ತ್ಯಜಿಸ್ಬಿಟ್ಟು ಪ್ರತಿ ಜೀವಿಗಳ ಮೇಲೆ ಕರುಣೆ ತೋರಿಸ್ತಾರೋ ಅಂಥವರನ್ನು ಸತ್ಯವಂತನಾದ ಮುಸ್ಲಿಂ ಅಂತ ಕರೀಬಹುದು ಅಂತ ಹೇಳ್ತಾರೆ. ಆ ಥರ ಮುಸ್ಲಿಂ ಸಿಗೋದೇ ಇಲ್ಲ. ಯಾಕಂದರೆ ಕುರಾನ್ ಹತ್ರ ಹೇಳೋದೇ ಇಲ್ಲ, ಯಾರು ಮುಸ್ಲಿಂ ಆಗೋದಿಲ್ವೋ ಅಂತ ಬಲವಂತವಾಗಿ ಅವ್ರು ಮಾಡ್ಬಿಡ್ತಾರೆ. ಇವತ್ತಿಗೂ ಅದು ನಡೀತಾ ಇದೆ. ಸೊ ಕರುಣೆ ಅನ್ನೋ ಪದ ಅದರಲ್ಲಿ ಇಲ್ಲೇ ಇಲ್ಲ, ಅದು ಅರ್ಥ ಆಗಿರುತ್ತೆ ಅವನಿಗೆ. ಕುರಾನ್ ಚೆನ್ನಾಗಿ ಓದ್ಕೊಂಡಿರ್ತಾನೆ nanak, ಹಾಗಾಗಿ ಅವನು ಹೇಳ್ತಾನೆ, ಅವನು ಯಾರು ಕರುಣೆ ತೋರಿಸುವರು, ಅವಿಶ್ವಾಸಗಳನ್ನು ತೊಡೆದು ಪ್ರತಿ ಜೀವಿಗಳ ಬಗ್ಗೆ ವಿಶ್ವಾಸ ಕರುಣೆ ತೋರಿಸುವನು ಅಂಥವನು ಸತ್ಯವಂತನಾದ ಮುಸ್ಲಿಂ ಅಂತ. ಅದು ಆಗೋ ಚಾನ್ಸೇ ಇಲ್ಲ. ಆದ್ರೂ ನೋಡಿ, ಆ ಕಾಲದಲ್ಲಿ ಅಷ್ಟು ಧೈರ್ಯವಾಗಿ ಹೇಳಬೇಕಾದ್ರೆ nanak ನ ಒಂದು ಮನಸ್ಥಿತಿ ಯಾವ ಥರ ಇತ್ತು ಅಂತ ಕುರಾನ್ ಕಂಪ್ಲೀಟಾಗಿ ಓದ್ಕೊಂಡಿದ್ದ ಅವನು. ಸೊ ಹಾಗಾಗಿ ಅವನು ಇನ್ನೂ ಮುಂದುವರೆದು ಏನು ಹೇಳ್ತಾನೆ ಅಂತಂದರೆ, ಒಬ್ಬ ಮುಸ್ಲಿಮ್ಗೆ ನಿಜವಾದ ಮಸೀದಿ ಕರುಣೆಯಾಗಿರಬೇಕು. ಅವನ ಪ್ರಾರ್ಥನೆ ಮಾಡಲು ಉಪಯೋಗಿಸುವ ಚಾಪೆ ದೇವರಲ್ಲಿ ಅನನ್ಯ ವಿಶ್ವಾಸವಿರಬೇಕು ಮತ್ತು ಅವನ ನಿಷ್ಠಾವಂತ ಜೀವನ ಕ್ರಮ ಕುರಾನ್ ಆಗಿರಬೇಕು. ದೈನ್ಯತೆ ಮತ್ತು ಮರ್ಮಾಂಗ ಕತ್ತರಿಸುವ ಆಚರಣೆ ಆಗಬೇಕು ಮತ್ತು ಸಂಯಮ ಅವನ ಉಪವಾಸದ ಆಚರಣೆ ಆಗಬೇಕು. ಕಾಬಾ ಅವನ ಒಳ್ಳೆಯ ಕಾಯಕವಾಗಬೇಕು ಮತ್ತು ಸತ್ಯ ಅವನ ಪ್ರವಾದಿಯಾಗಬೇಕು. ದೇವರ ಮೇಲಿನ ಆಸರೆ ಅವನ ಕಲೀಮು ಮತ್ತು ನಮಾಜ್ ಆಗಿರಬೇಕು ಅಂತ. ಅಂದರೆ ಇದನ್ನು ತೋರಿಸುತ್ತೆ ಅವನು ಕುರಾನ್ ಚೆನ್ನಾಗೇ ಓದ್ಕೊಂಡಿದ್ದ ಅಂತ. ಸೊ ಅದ್ರ ಪ್ರಕಾರ ಅವನು ಅದಕ್ಕೆ ಬೇರೆಯೇ ರೀತಿ ಕೊಡ್ತಾನೆ, ಅವನು ಬೇರೆಯೇ ಕೊಡ್ತಾನೆ. ಸತ್ಯವಂತರಾಗಿರಬೇಕು, ಸಂಯಮ ಇರಬೇಕು, ಉಪವಾಸ ಆಚರಣೆ ಎಲ್ಲ ಮಾಡಬೇಕಾದ್ರೆ ಅದರ ಕರೆಕ್ಟೇ, ಆದರೆ ಅದು ಒಳ್ಳೆಯ ಕಾಯಕವಾಗಿರಬೇಕು, ಸತ್ಯ ಮತ್ತು ಪ್ರವಾದಿಯಾಗಿರಬೇಕು ಅಂತೆಲ್ಲ ಹೇಳ್ತಾನೆ ಅವನು. ಆವಾಗ ಏನು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಇವನಿಗೆ. ಯಾರಿಗೆ? ಈ ದೌಲತ್ ಖಾನ್ ನೋಡಿ ಗವರ್ನರ್ ಆಗಿರ್ತಾನಲ್ಲ ಅವನಿಗೆ ಇಷ್ಟೆಲ್ಲ ಕೊಡುವಾಗ ಹೆಂಗೆ ಅವನಿಗೆ ವಿಚಾರಣೆ ಗುಡಿಸ್ಬಿಟ್ಟು ಅವನಿಗೆ ಹೆಂಗೆ ಶಿಕ್ಷೆ ಕೊಡೋದು? ಆವಾಗ ಈ ಕಾಜಿ ಏನು ಮಾಡ್ತಾನೆ, ನಿಷ್ಠಾವಂತ ಮುಸ್ಲಿಂ ಆಚರಣೆ ನಂಬಿಕೆಗಳ ವಿಶ್ಲೇಷಣೆ ಮಾಡಿದ ಮೇಲೆ ಅವನು ಇಸ್ಲಾಮಿನ ಭಕ್ತನೇ ಆಗಿರಬೇಕು. ಇಷ್ಟೆಲ್ಲ ಇಸ್ಲಾಂ ಬಗ್ಗೆ ತಿಳ್ಕೊಂಡಿರೋನು ಇಸ್ಲಾಮನ್ನು ಅವನೇನು ಬೈಲಿಲ್ಲ, ದೂರ್ಲಿಲ್ಲ. ಒಬ್ಬ ಮುಸ್ಲಿಂ ಆಗ್ಬೇಕಾದ್ರೆ ಅವನು ಸತ್ಯವಂತನಾಗಿರ್ಬೇಕು ಅಂತ ಹೇಳ್ತಾನಲ್ಲ, ದೂರ್ಲಿಲ್ಲ. ನೀನು ಸತ್ಯವಂತ, ನೀನು ಇಸ್ಲಾಂ ನೀನು ಇಷ್ಟು ಚೆನ್ನಾಗಿ ತಿಳ್ಕೊಂಡಿದ್ಯಲ್ಲ, ನೀನು ಯಾಕೆ ಇಸ್ಲಾಂ ಆಲಂಗಿಸಬಾರ್ದು ಅಂತ ಕೇಳ್ತಾನೆ ಅವನು. ಆಯ್ತಪ್ಪ, ನೀನು ಇಷ್ಟು ಹೇಳಿದ ಮೇಲೆ ನಾನು ಆಯ್ತು ಅಂತ ನಾನು ಹೊರಟ್ಬಿಡ್ತಾನೆ ನನ್ನ ಜೊತೆಗೆ ಮಸೀದಿಗೆ ಹೊರಟೋಗ್ತಾನೆ. ಅಲ್ಲಿ ಹೋಗಿ ಏನು ಮಾಡ್ತಾನೆ ಅಂದರೆ ಪ್ರಾರ್ಥನೆ ಮಾಡಿ ಸುಮ್ಮನೆ ನಿಲ್ತಾನಂತ ಅವನು. ಅವಾಗ ಕೇಳ್ತಾನಂತ ಕಾಜಿ, ಯಾಕಯ್ಯ ಪ್ರಾರ್ಥನೆನೂ ಮಾಡೋದಿಲ್ಲ, ಸುಮ್ಮನೆ ನಿಂತಿದ್ಯಾ, ನೀನು ನಮಾಜ್ ಮಾಡಯ್ಯ, ನಾವು ಕರ್ಕೊಂಬಂದಿದ್ದೀನಲ್ಲ ನಿನಗೆ ಕನ್ವರ್ಟ್ ಮಾಡಿಬಿಡ್ತೀನಿ ಇವಾಗಲೇ, ನೀನು ನಮ್ಮ ಬಗ್ಗೆ ಇಷ್ಟು ಚೆನ್ನಾಗಿ ಹೇಳಿದ್ಯಲ್ಲ ಅಂತ ಹೇಳಿದಾಗ ಅವ್ನು ನಗ್ತಾ ಸುಮ್ಮನೆ ಕೂತ್ಬಿಡ್ತಾನಂತೆ. ಆವಾಗ ಕಾಜಿಗೆ ಕೋಪ ಬರ್ತದಂತೆ. ವಾಪಸ್ ತಿರ್ಗಾ ಹೋಗ್ತಾನಂತೆ ನವಾಬ್ ಹತ್ರ. ಹೋಗ್ಬಿಟ್ಟು ಹೇಳ್ತಾನೆ, ನಾನು ಪ್ರಾರ್ಥಿಸ್ತಾ ಇರುವಾಗ ಮಸೀದಿಲಿ ಕೂತ್ಕೊಂಡು ಇವನು ನಗ್ತಾ ಕೂತಿದ್ದ, ನಾನು ತಮಾಷೆ ಮಾಡ್ತಾ ಇದ್ದ, ಇವನು ನಗಕ್ಕ ಕರ್ಕೊಂಡು ಬಂದಿದ್ದೆ ಅಲ್ಲಿಗೆ, ಇವನು ಎಂಥ ಮನುಷ್ಯ ಇವನು, ಹಾಗೆ ಹೀಗೆ ಅಂತ ಹೇಳಿ ಅವನು ಇದು ಮಾಡ್ತಾನೆ. ಅವಾಗ ನಾನಕ್ಗೆ ಪ್ರಾರ್ಥನೆ ಇದು ಮಾಡ್ತಾನಂತ ಯಾರು ಗವರ್ನರು, ಏನಯ್ಯ ನೀನು ಈ ಥರ ಮಾಡಿದೆ ಹೌದಾ ಅಂತ ಕೇಳ್ತಾನಂತೆ. ಪ್ರಾರ್ಥಿಸು ಅಂತ ಹೇಳ್ತಾನೆ, ನೀನು ನಗ್ತಾ ಕೂತಿದ್ದೆ ಅಂತ ಏನು ಸಮಾಚಾರ ಅವನು? ಅದಕ್ಕೆ ಅವನು, ಹೌದು, ನಾನು ಅಪಹಾಸ್ಯ ಮಾಡಲಿಕ್ಕೋಸ್ಕರ ನಗಲಿಲ್ಲ, ಆದರೆ ಕಾಜಿಯ ಪ್ರಾರ್ಥನೆಯನ್ನು ದೇವರು ಸ್ವೀಕರಿಸಲೇ ಇಲ್ಲ. ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ದೇವರು ಸ್ವೀಕರಿಸಲಿಲ್ಲ, ನಂಗೆ ಗೊತ್ತಾಯಿತು. ಯಾಕಂದರೆ ಕಾಜಿ ಪ್ರಾರ್ಥಿಸುತ್ತಿರುವಾಗ ತನ್ನ ಕುದುರೆ ಒಂದು ಏರಿಯನ್ನು ಹತ್ತಿದ್ದು ಅದು ಬಳಿಯ ಬಾವಿಯಲ್ಲಿ ಬೀಳಬಹುದು ಎಂಬ ಆತಂಕ ಅವನ ಮನಸ್ಸನ್ನು ಆವರಿಸಿತ್ತು ಅಂತ ಹೇಳ್ತಾನೆ. ಇದು ಕೇಳಿ ಗಾಬರಿ ಆಗ್ಬಿಡ್ತದೆ ಅವನ ಕಾಜಿಗೆ. ಅರೆ, ನಾನು ಪ್ರಾರ್ಥನೆ ಮಾಡಿರುವಾಗ ನನ್ನ ಮನಸ್ಸಿನಲ್ಲಿ ನನ್ನ ಕುದುರೆ ಎಲ್ಲೋ ಹೋಗಿ ಬಿದ್ದು ಅದೆಲ್ಲೋ ಇದಾಗ್ಬಿಡ್ತಾ ಇದೆ, ಏರಿ ಹತ್ಬಿಟ್ಟು ಅದು ಬಾವಿಯಲ್ಲಿ ಹತ್ತಿರೋದಿಲ್ಲ, ಬಾವಿಯಲ್ಲಿ ಬೀಳ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೇನೆ, ಈ ಮನುಷ್ಯನಿಗೆ ಹೆಂಗೆ ಗೊತ್ತಾಯ್ತು ಅಂತ. ಅಂದರೆ ಮನಸ್ಸಿನ ಅವನ ಒಬ್ಬ ಸಾಕ್ಷಾತ್ಕಾರ ಆದ ಮನುಷ್ಯ ಪರರ ಮನಸ್ಸನ್ನು ಅರ್ಥಕೊಳ್ಬೋದು, ತಿಳ್ಕೊಳ್ತಾನೆ ಅನ್ನೋ ಅವನು ಒಂದು ಅರ್ಥ ಬರ್ತದೆ, ಅವನಿಗೆ ಒಂದು ಶಕ್ತಿ ಇದೆ ಅನ್ನೋ ಒಂದು ಅರ್ಥ ಬರ್ಬೋದು ಅದು. ಆವಾಗ ಕಾಜಿಗೂ ವಿಸ್ಮಯ ಆಗ್ತದೆ, ಅವನು ನಿಜನೇ ಹೇಳಿರ್ತಾನಲ್ಲ ಅವನು. ಸೊ ನಿಜ ಅದಕ್ಕೆ ಕಾಲಿಗೆ ಬಿದ್ದುಬಿಡ್ತಾನೆ ಅವನಿಗೆ. ಅರರೇ, ನೀನು ದೇವರ ಕೃಪೆ ಅವನಿಗೆ ಒಲ್ದಿದೆ, ಅಂತ ಹೇಳ್ಬಿಟ್ಟು ಕಾಲಿಗೆ ಬೀಳ್ತಾನಂತೆ. ಆವಾಗ ನವಾಬ್ ಕೂಡ nanak ಸತ್ಯವನ್ನು ಪಡೆದಿದ್ದಾನೆ, ಅವನು ಪ್ರಶ್ನಿಸುವುದು ಧರ್ಮ ಬಾಹಿರವಾಗಿದೆ ಎಂದು ಹೇಳಿ ಅವನ ಕಾಲಿಗೆ ಬೀಳ್ತಾನಂತೆ. ಸೊ ತನ್ನ ಸಕಲ ಐಶ್ವರ್ಯ ಪದವಿ ಎಲ್ಲವನ್ನೂ ನಾನಕ್ಕೆ ನೀಡುವುದಾಗಿ ಘೋಷಿಸ್ತಾನಂತೆ. ಆವಾಗ nanak ಹೇಳ್ತಾನಂತೆ, ನಾನು ಸರ್ವತ್ಯಾಗ ಮಾಡಿರೋ ಸನ್ಯಾಸಿ, ಫಕೀರಾಗ್ಬಿಟ್ಟಿದ್ದೀನಿ, ನನಗೆ ಯಾವ ಧನ ದೌಲತ್ತು ನನಗೇನೂ ಬೇಡಪ್ಪ, ನನಗೇನೇನೂ ಇಲ್ಲ, ನೀನು ನನಗೆ ಸುಮ್ಮನೆ ಬಿಟ್ಬಿಡು ಸಾಕು, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತೇಳಿ ಅವನ ಊರು ಕೇರಿ ಎಲ್ಲ ತ್ಯಜಿಸಿ ಪರಿತ್ಯಾಗಿಯಾಗಿ ಹೊರಟ್ಬಿಡ್ತಾನಂತೆ. ಸೊ ಇದು ಬಾಲ್ಯಾವಸ್ಥೆ ಅವನು ಫಕೀರನಾಗಿದ್ದದ್ದು ಒಂದು ಕಥೆ, ಇದು ಪ್ರಸಂಗ. ಇದು ಭಾಳ ಭಾಳ ಚೆನ್ನಾಗಿದೆ. ಯಾವ ಸರ್ವಕಾಲಕ್ಕೂ ಇದು ಒಂದು ಉತ್ತಮ ಒಂದು ಎಕ್ಸಾಂಪಲ್, ಉದಾಹರಣೆ ಆಗಿದೆ ಅಂತ ಹೇಳ್ಬೋದು. ಸೊ ಈ ಸಂಚಿಕೆಯಲ್ಲಿ ನಾನಕನ ಒಂದು ಬಾಲ್ಯ, ಅವನು ಹುಟ್ಟಿದ ಸ್ಥಳ, ಅದ್ರ ಬಗ್ಗೆ, ಅವನು ಹೇಗೆ ಫಕೀರಾದ ಅದರ ಬಗ್ಗೆ ಎಲ್ಲ ಮಾತಾಡಿದೆ. ಮುಂದಿನ ಸಂಚಿಕೆಯಲ್ಲಿ ಅವನು ಯಾವ ಥರ ತನ್ನ ಒಂದು ತತ್ವವನ್ನು ಪ್ರಚಾರ ಮಾಡಲಿಕ್ಕೆ ಎಲ್ಲೆಲ್ಲಿ ಹೋದ, ಏನೇನು ಮಾಡ್ದ, ಅದನ್ನೆಲ್ಲ ನಾನು ಹೇಳೋನಿದ್ದೇನೆ. ಇಲ್ಲಿವರೆಗೂ ತಾವು ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಹಿಂದೂಗಳೆನ್ನುವರು ಇತರರು, ಹಿಂದೂಗಳೆನ್ನುವರು ಇತರರು, ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು, ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು, ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. nanak ಹೇಳುತ್ತಾರೆ, nanak ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು.